ಎಲ್ಲರೂ ಒಂದೊಂದು 10, 15, 15 ನಿಮಿಷ ಮಾತಾಡಿದ್ರೆ ಒನ್ ಅವರ್ ಆಗುತ್ತೆ.
ಓಕೆ, ಈಗ ಸೊ ನಮ್ಮ ಆರ್ಟಿಸ್ಟ್ ಸಿನಿಮಾದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ಸೊ ಇದಕ್ಕಿಂತ ಮುಂಚೆ ನೀವೆಲ್ಲ ನಮ್ಮದು ಪ್ರೊಡ್ಯೂಸರ್ಸ್ ಮಾತಾಡೋದು, ನಮ್ಮದು ಡೈರೆಕ್ಟರ್ ಆ್ಯಂಡ್ ಮೇನ್ ಆ್ಯಕ್ಟರ್ಸ್ ಮಾತಾಡೋದು ಕೇಳಿದ್ರಿ. ಅವ್ರು ಹೇಳಿದ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಎಲ್ಲರೂ ಅಂತ ಹೇಳ್ಕೊಂಡು ಈ ಮೂವಿಗೋಸ್ಕರ. ಅದು ಮಾತ್ರ ಅಲ್ಲ, ನಮಗೆ ಆ್ಯಸ್ ಆರ್ಟಿಸ್ಟ್ ಎಸ್ ಶ್ರಮ ಇತ್ತು, ಬಟ್ ನಮ್ಗೊಂಚೂರು ಗೊತ್ತಾಗಿಲ್ಲ, ಯಾಕಂದ್ರೆ ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲರೂ. ಬ್ಯಾಂಗ್ಳೂರ್ ಆಗಲಿ, ಮ್ಯಾಂಗ್ಳೂರ್ ಆಗಲಿ, ಹೆಬ್ರಿ ಆಗಲಿ, ಸಮುದ್ರ ಮಧ್ಯದಾಗಲಿ, ಗುಹೆನಲ್ಲಾಗಲಿ, ಇದು ಫಾರೆಸ್ಟಲ್ಲಾಗಲಿ, ಎಲ್ಲೇ ಆಗಲಿ, ನಮ್ಮನ್ನ ನೈಟ್ ಶೂಟ್ ಆಗಲಿ, ಡೇ ಶೂಟ್ ಆಗಲಿ, ಮಿಡ್ ನೈಟ್ ಆಗಲಿ, ಅರ್ಲಿ ಮಾರ್ನಿಂಗ್ ಆಗಲಿ, ಒಂದು ಖುಷಿ ಖುಷಿಯಲ್ಲಿ ನಾವೆಲ್ಲರೂ as a team, as a family, we did this movie. It was a beautiful experience. ಇದು I'm a theatre artist, I'm a Bharatanatyam dancer. So ಮೂವಿಗೆ ಒಳಗೆ ಬಂದು ಒಂದು ಫಸ್ಟ್ ಫೀಚರ್ ಫಿಲ್ಮ್ ಎಕ್ಸ್ಪೀರಿಯನ್ಸ್ ನಂದಿದು. ಆ ಎಕ್ಸ್ಪೀರಿಯನ್ಸನ್ನು ಒಂದು ಹೂವಿನಂತ ಮಾಡಿದ್ದಾರೆ. So thank you so much for the Monk the Young team, and please ನಮ್ಮದು ಸಪೋರ್ಟ್ ಮಾಡಿ ನಮ್ಮ ಮೂವಿಗೆ. ನಾವೆಲ್ಲ ಹೊಸ artist, theatre artist, dancers, musicians, ಕಲಾವಿದರು, ಅವ್ರೆಲ್ರಿಗೂ ನಮಗೆ ಸಪೋರ್ಟ್ ಮಾಡಿ. And thank you so much.